ನಮಸ್ಕಾರ ಸ್ನೇಹಿತರೆ, ಸ್ಥಳ ಪುರಾಣ ವಿಡಿಯೋ ಸೀರೀಸ್ನ ಮತ್ತೊಂದು ಎಪಿಸೋಡ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾವು ಇವತ್ತಿದ್ದೀವಿ ಹಾಸನ ಜಿಲ್ಲೆ ಹರಿಹರಪುರ ಎಂಬ ಗ್ರಾಮದಲ್ಲಿ. ಈ ಗ್ರಾಮ ಬಹುಶಃ ಈ ಶಾಂತಿಗ್ರಾಮ, ನೀವು ಹಾಸನ ಮತ್ತು ಬೆಂಗಳೂರು ಹೋದ ಹೋಗಬೇಕಾದ್ರೆ ಸಿಗುವಂಥ ಶಾಂತಿಗ್ರಾಮದಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ನೋಡಿ ದೇವಸ್ಥಾನ ಹೇಗಿದೆ ಅಂತ ಹೇಳ್ಬಿಟ್ಟು, ಹನ್ನೆರಡು ಹದಿಮೂರನೇ ಶತಮಾನದ ದೇವಸ್ಥಾನ. ಒಳಗಡೆ ವಿಗ್ರಹಗಳಿಲ್ಲ, ಒಳಗಡೆ ವಿಗ್ರಹಗಳಿಲ್ಲ. ಕರೆಕ್ಟಾಗಿ ಕೇಳಿಸ್ಕೊಂಡ್ರಿ ನೀವು, ಒಳಗಡೆ ವಿಗ್ರಹಗಳಿಲ್ಲ. ಯಾಕಂದರೆ ಸಾವಿರದ ಎಂಟುನೂರ ತೊಂಬತ್ತ ಏಳರಲ್ಲಿ ಈ ಗ್ರಾಮ ಈ ಗ್ರಾಮ ಅನ್ನೋದಕ್ಕಿಂತ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಒಂದು ಮುಖ್ಯವಾದ ಘಟನಾವಳಿ ನಡೆಯುತ್ತೆ. ಅದೇನು ಅಂತ ಹೇಳಿದ್ರೆ, ಲೋವೆಂತಾಲ್ ಲೋವೆಂತಾಲ್ ಡೆನ್ಮಾರ್ಕ್ನ ಒಬ್ಬ ಪಾದ್ರಿ, ಆತ ನಿಮಗೆ ಮೈಸೂರು ಮದ್ರಾಸ್ ಪ್ರೆಸಿಡೆನ್ಸಿಗೆ ಬಂದಿರ್ತಾನೆ, ನಂತರ ಮೈಸೂರು ರಾಜ್ಯಕ್ಕೂ ಕೂಡ ಬರ್ತಾನೆ. ಏ ಅವನ ಉದ್ದೇಶ ಏನಾಗಿರುತ್ತೆ ಅಂತ ಹೇಳಿದ್ರೆ, ಕೊಪನ್ ಹೆಗನ್ಗೆ ಕೊಪನ್ ಹೆಗನ್ನಲ್ಲಿರುವಂಥ ನ್ಯಾಷನಲ್ ಮ್ಯೂಸಿಯಮ್ಗೆ ನಮ್ಮಲ್ಲಿರುವ ಅತ್ಯಮೂಲ್ಯ ವಿಗ್ರಹಗಳನ್ನು ಅಲ್ಲಿ ಅಲ್ಲಿ ತಗೊಂಡು ಹೋಗುವಂಥದ್ದು ಅವನ ಕೆಲಸ ಆಗಿರುತ್ತೆ. ಆ ಏನಕ್ಕೆ ಆ ರೀತಿ ಮಾಡ್ತಾನೆ ಅನ್ನೋದ್ರೆ, ಅವನು ಮ್ಯೂಸಿಯಮನ್ನು ಅವನು ಜಗತ್ತಿನಾದ್ಯಂತ ತುಂಬ ಒಂದು ಶ್ರೀಮಂತ ಮ್ಯೂಸಿಯಂ ಅಂತ ತೋರಿಸ್ಕೊಳ್ಳೋದಕ್ಕೆ ಒಂದು ಕಾರಣ ಆಗಿರ್ಬೋದು. ನೀವು ನೆನ್ಪಿಡ್ಕೊಬೇಕು, ಇಲ್ಲಿ ನಮ್ಮ ಇಡೀ ದೇಶದ ಯಾವುದೇ ಮ್ಯೂಸಿಯಂಗಳಲ್ಲೂ ಹೊಯ್ಸಳ ನಿಮಗೆ ಚಿತ್ರಕಲೆಗೆ ಸಂಬಂಧಪಟ್ಟಂಥ ವಿಗ್ರಹಗಳಾಗಿರ್ಬೋದು, ಏನೇ ಆಗಿರ್ಬೋದು, ತುಂಬಾ ಕಮ್ಮಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಡೆನ್ಮಾರ್ಕಲ್ಲಿ ನ್ಯಾಷನಲ್ ಮ್ಯೂಸಿಯಮಲ್ಲಿ ನಿಮಗೆ ಕೋಪನ್ ಹೇಗನ್ನಲ್ಲಿ ಸಿಗುತ್ತೆ. ವಿಚಾರ ಏನು ಅಂತ ಹೇಳಿದ್ರೆ, ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಆತ ಇಲ್ಲಿಂದ ಮೂರು ವಿಗ್ರಹಗಳನ್ನು ತಗೊಂಡೋಗ್ತಾನೆ. ಮೂರು ವಿಗ್ರಹಗಳು, ಒಂದು ಹರಿಹರ, ಹರಿಹರನ ವಿಗ್ರಹ, ಮತ್ತೊಂದು ಸರಸ್ವತಿಯ ವಿಗ್ರಹ, ಮತ್ತೊಂದು ಶ್ರೀ ರಂಗನಾಥನ ವಿಗ್ರಹವನ್ನು. ನೋಡಿ ಎಲ್ಲಿಂದ ಎಲ್ಲಿಗೆ ಅಂತ ಹೇಳ್ಬಿಟ್ಟು. ಅದಾದ ನಂತರ ಈ ಒಂದು ದೇವಸ್ಥಾನ ಯಾವುದೇ ವಿಗ್ರಹಗಳು ಇಲ್ಲದಂತೆ ಹೀಗೆ ನಿಂತಿದೆ, ಯಾವುದೇ ವಿಗ್ರಹಗಳು ಇಲ್ಲದಂತೆ.
ನೀವಿಲ್ಲಿ ಕೇಳ್ಬೋದು, ಆತ ಯಾಕೆ ಇಲ್ಲಿಂದ ತಗೊಂಡೋದ, ಆತನನ್ನ ತಗೊಂಡು ಹೋಗ್ಬೇಕಾದ್ರೆ ಇಲ್ಲಿ ಯಾರೂ ತಡಿಲಿಲ್ವಾ ಅಂತ ಹೇಳ್ಬಿಟ್ಟು. ಇಲ್ಲಿ ಕ್ವಶನ್ ಇರೋದು ತಡೆಯೋದು ಅಥವಾ ಯಾಕೆ ತಗೊಂಡೋದ ಅನ್ನೋದಂತ. ನಾನು ಅವಾಗಲೇ ಹೇಳಿದೆ ಯಾಕೆ ತಗೊಂಡೋದ, ಅವನ ಮ್ಯೂಸಿಯಂ ಅವರ ಮ್ಯೂಸಿಯಂನ ಅವರು ಶ್ರೀಮಂತವಾಗಿ ತೋರಿಸ್ಕೊಬೇಕಾಗಿತ್ತು, ಅದಕ್ಕೋಸ್ಕರ ಅವರು ಇಲ್ಲಿಂದ ಆತ ಇಲ್ಲಿಂದ ತಗೊಂಡೋದ. ತಗೊಂಡು ಹೋಗೋದಕ್ಕೆ ನಮ್ಮ ಇಲ್ಲಿನ ಆಡಳಿತ ಏನಿದ್ರಲ್ಲ, ಆವಾಗಿನ ರಾಜ್ಯ ಆಗಿರ್ಬೋದು, ರಾಜ್ಯದ ರಾಜರಾಗಿರ್ಬೋದು, ಇಲ್ಲಿನ ಡಿ ಸಿ ಆಗಿರ್ಬೋದು, ಆವಾಗಿನಂದು ಎಲ್ಲರ ಒಂದು ಸಹಕಾರದಿಂದಲೇ ಆತ ತಗೊಂಡೋದ. ಎಲ್ಲರಿಗೂ ಒಂದು ಕಣ್ಣು ಕಣ್ಮುಚ್ಚಿದ್ದ ಏನು ಅಂತ ಹೇಳಿದ್ರೆ, ನಾವು ಇದನ್ನ ಹೋಗ್ಬಿಟ್ಟು ಸಂರಕ್ಷಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ನಮಗ ನಮಗೆ ಆಗಿನ ಕಾಲದಲ್ಲಿ ಸಂರಕ್ಷಣೆ ವಿಚಾರದಲ್ಲಿ ಈ ಈ ಈ ಹಳೆಯ ದೇವಸ್ಥಾನಗಳ ಒಂದು ಪುರಾತನ ವಿಗ್ರಹಗಳ ಸಂರಕ್ಷಣೆ ವಿಚಾರದಲ್ಲಿ ನಾವು ತುಂಬಾನೇ ಹಿಂದೆ ಇದ್ವಿ. ಅದನ್ನು ಅವನು ಎನ್ಕ್ಯಾಶ್ ಮಾಡ್ಕೊಂಡ. ಆ ಎನ್ಕ್ಯಾಶ್ಮೆಂಟಿಂದ ನಮ್ಮಲ್ಲಿದ್ದ ಮೂಲ ವಿಗ್ರಹಗಳು ಆ ಒಂದು ಡೆನ್ಮಾರ್ಕಿಗೆ ಹೋಯ್ತು. ಜೊತೆಗೆ ನಮ್ಮ ದೇವಸ್ಥಾನ ಹೀಗೆ ನಿಂತ್ಕೊಳ್ತು. ಇದಿಷ್ಟು ಹರಿಹರಪುರದ ಕತೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಏನೇನಿದೆ, ಏನೇನು, ಯಾವ ಗರ್ಭಗೃಹದಿಂದ ಯಾವ ವಿಗ್ರಹ, ಎಲ್ಲ ವಿಚಾರವನ್ನು ನಾನು ನಿಮಗೆ ತೋರಿಸ್ತೀನಿ. ಜೊತೆಗೆ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ, ಈ ವಿಡಿಯೋದಲ್ಲೇ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ತ್ರಿಕೂಟಾಚಲ ದೇವಸ್ಥಾನ ಆಗಿದ್ರಿಂದ ಈ ದೇವಸ್ಥಾನವನ್ನು ಎಕ್ಸಾಕ್ಟಾಗಿ ಯಾವಾಗ ಕಟ್ಟಿದ್ರು, ಯಾರು ಕಟ್ಟಿದ್ರು ಅನ್ನೋ ಒಂದು ಮಾಹಿತಿ ಇಲ್ಲ. ಬಹುಶಃ ಈ ಶಿಲ್ಪಕಲೆ ಇದನ್ನೆಲ್ಲ ನೋಡಿದ್ರೆ ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ಬಹುಶಃ ಇದನ್ನು ಕಟ್ಟಿದ್ದಾರೆ ಅಂಥೇಳಿ ನಾವು ತಿಳ್ಕೊಬೋದು. ಸ್ನೇಹಿತರೆ, ಹರಿಹರಪುರ ದೇವಸ್ಥಾನದ ಒಳಗಿನ ಭಾಗದಲ್ಲಿ ನಾನಿದ್ದೀನಿ. ಒಳಗಡೆ ನಿಮಗೆ ಪೂರ್ತಿ ಕತ್ಲಿರೋದ್ರಿಂದ ಎಲ್ಲ ಕಾಣಸಿಗುತ್ತೋ ಅನ್ನೋದೇ ಡೌಟು. ಆದರೂ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ವಿಗ್ರಹದ ಮಾಹಿತಿಯನ್ನು ನಾನು ಈಗ ಆಲ್ರೆಡಿ ನಾನು ನಿಮಗೆ ಕೊಟ್ಟೆ, ಏನೇನಾಯಿತು ಎತ್ತೆತ್ತ ಅಂತ ಹೇಳ್ಬಿಟ್ಟು. ಈಗಿನ ಸ್ಥಿತಿ ಇಲ್ಲಿ ಹೇಗಿದೆ ಅಂತೇಳ್ಬಿಟ್ಟು ಸಣ್ಣದಾಗಿ ನೋಡ್ಕೊಂಬಿಡಿ. ನೋಡಿ, ಇದು ಮೂಲ ಗರ್ಭಗುಡಿ ಸಂಕ್ಷಿಪ್ತವಾಗಿ ಹೇಗಿದೆ ನೋಡಿ. ಪ್ರಾಕಾರ ಈ ರೀತಿಯಲ್ಲಿದೆ, ಪ್ರಾಕಾರ ನವರಂಗ. ಮುಂದೆ ಬಂದರೆ ಗರ್ಭಗುಡಿ. ಇದು ಇಲ್ಲಿ ನೋಡಿ, ಸಣ್ಣದಾಗಿ ಒಂದು ಮಿನಿಯೇಚರ್ ಅಂತ ನಾವು ಕ ಕರಿತೀವಿ. ಸಣ್ಣ ವಿಗ್ರಹದ ಒಂದು ಪ್ರ ಒಂದು ಏನು ಪ್ರತಿಕೃತಿ ಅಂತ ನಾವು ಹೇಳ್ಬೋದು. ಮೂಲ ಪ್ರತಿ ಮೂಲ ವಿಗ್ರಹ ಹೇಗಿದ್ದಿರಬಹುದು ಅಂತ ಹೇಳ್ಬಿಟ್ಟು ಈ ಸಣ್ಣ ಒಂದು ಪ್ರತಿಕೃತಿ ನಿಮಗೆ ತಿಳಿಸ್ಕೊಡುತ್ತೆ. ಯಾಕಂತ ಹೇಳಿದ್ರೆ ಈ ಸಣ್ಣ ಒಂದು ಬಾಗಿಲ ದ್ವಾರದಲ್ಲಿರುವಂಥ ಈ ವಿಗ್ರಹ ವಿಗ್ರಹದ ಚಿತ್ರ ಇಷ್ಟು ಚೆನ್ನಾಗಿದ್ದಿರ್ಬೇಕಾದ್ರೆ ಒಳಗಡೆ ಇರುವಂಥ ಮೂಲ ವಿಗ್ರಹ ಹೇಗಿದ್ದಿರಬಹುದು ಅನ್ನೋ ಒಂದು ಕುತೂಹಲ ನಿಮಗೆ ಬಂದಿರುತ್ತೆ. ನೋಡ್ಬೋದು, ಅಲ್ಲಿ ನಂದಿ, ನಂದಿ, ಪಾಣಿಪೀಠದಲ್ಲಿ ನಂದಿಯನ್ನು ಕೂಡ ನೀವು ಕಾಣ್ಬೋದು. ಮತ್ತು ಗಣಗಳು, ಒಂದು ಸೈಡು ಬಹುಶಃ ಮೊಸಳೆ, ಮತ್ತೊಂದು ಸೈಡು ಆನೆ ಇದೆ. ಇದು ನಿಮಗೆ ಹರಿಹರನ ಗರ್ಭಗುಡಿ. ಇದೇ ನಿಮ್ಮ ಒಂದು ಮುಖ್ಯ ದೇವರು ಈ ದೇವಸ್ಥಾನದ್ದು. ಹಾಗಾಗಿ ಬಹುಶಃ ಈ ಊರಿಗೆ ಹರಿಹರಪುರ ಅಂತೇಳಿ ಹೆಸರು ಬಂದಿರ್ಬೋದು. ಮತ್ತೆ ನೀವು ಪಕ್ಕಕ್ಕೆ ತಿರುಗಿದ್ರೆ ಇಲ್ಲಿ ನಿಮಗೆ ಸಿಗುತ್ತೆ ಸರಸ್ವತಿ. ಇದು ತ್ರಿಕೂಟಾಚಲ ದೇವಸ್ಥಾನ ಆಗಿರೋದ್ರಿಂದ ಮುಖ್ಯ ವಿಗ್ರಹ ಮತ್ತೆರಡು ವಿಗ್ರಹ, ಅದರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು ಸರಸ್ವತಿ, ದೇವಿ ಸರಸ್ವತಿ. ಇಲ್ಲೂ ಕೂಡ ಮುಖ್ಯ ವಿಗ್ರಹ ಇಲ್ಲ. ನಾನು ನಿಮಗೆ ತೋರಿಸೋದು ವಿಗ್ರಹದ ಪ್ರತಿಕೃತಿ ಬಾಗಿಲ ದ್ವಾರದಲ್ಲಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ. ಇದು ನಿಮಗೆ ಸರಸ್ವತಿ ಅಮ್ಮನವರ ಗರ್ಭಗುಡಿ. ಇಲ್ಲಿ ನೀವು ಪಾಣಿಪೀಠದಲ್ಲಿ ನವಿಲನ್ನು ನೀವು ಕಾಣ್ಬೋದು. ನಂತರ ನೀವು ಪಕ್ಕಕ್ಕೆ ಹೊರಡಿದ್ರೆ ಹೊರಳಿದ್ರೆ ಸಿಗುವಂಥದ್ದು ರಂಗನಾಥ, ರಂಗನಾಥನ ಗರ್ಭಗುಡಿ. ನೋಡಿ ಸಣ್ಣ ಪ್ರತಿಕೃತಿ ಹೇಗಿದೆ ಅಂತ ಹೇಳ್ಬಿಟ್ಟು. ಈ ಪ್ರತಿಕೃತಿನೇ ಇಷ್ಟು ಚೆನ್ನಾಗಿದ್ದಿರ್ಬೇಕಾದ್ರೆ ಇದು ಮಲಗಿರುವ ಭಂಗಿಯಲ್ಲಿರುವ ರಂಗನಾಥ. ಇನ್ನು ಮುಖ್ಯ ವಿಗ್ರಹ ಹೇಗಿರ್ಬೋದು ನೋಡಿ. ಪಾಣಿಪೀಠ, ಪಾಣಿಪೀಠ ನೋಡಿ ಎಷ್ಟು ಉದ್ದವಾಗಿದೆ ಅಂದರೆ ಮಲಗಿರುವಂತಹ ಒಂದು ಆಸನದಲ್ಲಿ ಇದ್ದಂಥ ರಂಗನಾಥ ಸ್ವಾಮಿ. ನಿಮಗೆ ಪಾಣಿಪೀಠದಲ್ಲಿ ಗರುಡ ಸ್ವಾಮಿಯನ್ನು ನೀವಿಲ್ಲಿ ಕಾಣ್ಬೋದು. ಇದು ಈ ದೇವಸ್ಥಾನದ ಒಳಗಡೆ ಹೇಗೆ ಈಗ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ. ಸ್ನೇಹಿತರೆ, ಈಗಲೂ ಕೂಡ ಈ ದೇವಸ್ಥಾನದಲ್ಲಿ ಪೂಜೆ ನಡೀತಿದ್ದು ವಿಗ್ರಹಗಳಿದ್ರೆ ಹೇಗೆ ಕಾಣ್ತಿತ್ತೇನೋ ಅನ್ನೋ ಒಂದು ಕುತೂಹಲ ನಿಮಗೂ ಕೂಡ ಇರುತ್ತೆ. ಹಾಗಾದ್ರೆ ಮತ್ತೆ ಯಾಕೆ ತಡ, ನೋಡೇ ಬಿಡಿ ಹೇಗೆ ಕಾಣುತ್ತೆ ಅಂತೇಳಿ.
ಸ್ನೇಹಿತರೆ, ಇವಿಷ್ಟಾಗಿತ್ತು ಸೋಮವಾರದ ಸ್ಥಳ ಪುರಾಣ. ನನ್ನ ಜೊತೆ ಇದ್ದಾರೆ, ಏನೋ ನಿನ್ನ ಹೆಸರು?
ಪ್ರಸನ್ನ.
ಪ್ರಸನ್ನ. ನೀನು?
ಪೃಥ್ವಿ.
ಪೃಥ್ವಿ. ನೀನು?
ಚಿನ್ಮಯ್.
ಎಲ್ಲ ಸ್ಕೂಲಿಗೆ ಹೋದ್ರಾ ಇಲ್ವಾ?
ಹೋಗಿ ಬಂದ.
ಹೋಗಿ ಬಂದ್ರಾ? ಓ ಸೂಪರ್. ಎಲ್ಲ ಸ್ಕೂಲಿಗೆ ಹೋಗ್ಬಿಟ್ಟು ಈಗಷ್ಟೇ ಬಂದಿದ್ದಾರೆ, ಅವ್ರ ಜೊತೆ ನಾನಿದ್ದೀನಿ. ಇವಿಷ್ಟು ಈ ವಾರದ ಸ್ಥಳ ಪುರಾಣ. ಇನ್ನಷ್ಟು ಇಂತಹ ವಿಡಿಯೋಗಳಿಗೆ ನಮ್ಮ Vivara ಚಾನಲ್ನ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.